Hi hello friends, welcome to my YouTube channel. ನಾನು ನಿಮ್ಮ ಪ್ರೀತಿಯ ನಂದಸಿರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. January 4th vlog ಇದು. ಸೊ ನಮಗೆ ಮದುವೆಯಾಗಿ 5 ವರ್ಷ ಆಯ್ತು ಇವತ್ತಿಗೆ.
ಇವತ್ತು ನಮ್ಮ Aniversary ಇರೋದ್ರಿಂದ ರೆಡಿಯಾಗಿದ್ದೀವಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ. ಸೊ ಔಟ್ಫಿಟ್ ತೋರಿಸ್ತೀನಿ ಬಾ ಮನೆ. ಫಸ್ಟ್ ನಾನು ತೋರಿಸ್ತೀನಿ, ಆಮೇಲೆ ನನ್ನ ಮಗಳು ತೋರಿಸ್ತೀನಿ. ಹರ್ಷ, ನಂದು ಔಟ್ಫಿಟ್ ತೋರ್ಸಂಗೆ.
ನೋಡಿ, ಇದೇನೇ ನನ್ನ ಔಟ್ಫಿಟ್. ಹಾಫ್ ಸ್ಯಾರಿ ಹಾಕ್ಕೊಂಡಿದ್ದೀನಿ, ಲೆಹೆಂಗಾನ. ಸೊ ಈ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ದು ನೋಡ್ತಾ ಇರ್ಬೋದು. ಇದು ಒಂದೇ ಸ್ಯಾರೀಲಿ ಪಾಪುನು ನಾನು ಇಬ್ಬರು ಕೂಡ ಸ್ಟಿಚ್ ಮಾಡಿಸ್ಕೊಂಡಿದ್ದೀವಿ. ಅದು ಮೇಲ್ಗಡೆದು blouse piece extra black colour velvet ಬರುತ್ತಲ್ಲ, ಅದನ್ನು ತೊಗೊಂಡಿದ್ದು. ಸೊ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಇವಾಗ ಹರ್ಷನ್ ತೋರಿಸ್ತಾ ಇದ್ದೀನಿ. ಹರ್ಷ ಕೂಡ ಸಿಂಪಲ್ ಫಾರ್ಮಸ್ ಪ್ಯಾಂಟು ಶರ್ಟ್ ಹಾಕ್ಕೊಂಡಿದ್ದಾರೆ. ಅವ್ರಿಗೆ ಗೋಲ್ಡ್ ಕಲರ್ ಸರ್ಚ್ ಮಾಡಿದ್ವಿ, ಶರ್ಟ್ ಸಿಗಲಿಲ್ಲ. ಸೊ ಹಾಗಾಗಿ ಇದೇ ಥರ ಮಿಕ್ಸಲ್ಲಿ ತೊಗೊಂಡ್ರು. ಇವಾಗ ಹೊರಟ್ವಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ಹೆಂಗೂ ಇವತ್ತು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಬೈಕಲ್ಲೇ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ನನ್ನ ಮಗಳು ಮುಂದೆಗಡೆನೆ ಕೂತ್ಕೊಂಡ್ಲು. ಸೊ ಈಗ ಅವಳಿಗೆ ಹೊರಗಡೆ ಹಿಂಗೆ ಕರ್ಕೊಂಡು ಹೋಗೋದಾದರೆ ತುಂಬ ಅಂದರೆ ತುಂಬ ಖುಷಿ. So gold and black combination ಯಾವ ಯಾವ ಥರ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ನನ್ನ ಮಗಳಿಗೂ ನನಗೂ ಸೇಮ್ ಡ್ರೆಸ್ ಆಯಿತು. ಅರ್ಶಿನ ಶರ್ಟು ಗೋಲ್ಡ್ ಆಗಿದ್ದರೆ ಚೆನ್ನಾಗಿ ಮ್ಯಾಚಿಂಗ್ ಆಗ್ತಾಯಿತ್ತು. ಬಟ್ ಗೋಲ್ಡ್ ಸ್ವಲ್ಪ ಮಿಕ್ಸ್ ಇದೆ, ಫುಲ್ ಶೈನಿಂಗ್ ಗೋಲ್ಡ್ ಸಿಗಲಿಲ್ಲ. ಹಾಗಾಗಿ ಸುಮ್ಮನೆ ಆದ್ವಿ. ಪಾಪುದು ನಂದು ಸೇಮ್ ಇರೋದ್ರಿಂದ ಸರಿ ಹೋಯಿತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಬೈಕ್ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ನನ್ನ ಮಗಳದ್ದು ಸ್ವಲ್ಪ ಮಿಡ್ಡಿನ ಉದ್ದನೇ ಸ್ಟಿಚ್ ಮಾಡಿಸಿರೋದ್ರಿಂದ ಅವಳಿಗೆ ಉದ್ದ ಆಗ್ತಾಯಿತ್ತು, ಅದನ್ನೇ ಫೋಲ್ಡ್ ಮಾಡ್ತಾ ಇದ್ದೆ. ಮೇಲ್ಗಡೆ ಸರಿ ಹೋಗ್ತಾಯಿತ್ತು, ಕೆಳಗಡೆ ಸ್ವಲ್ಪ ಉದ್ದನೇ ಚಿಕ್ಕ ಮಕ್ಳಿಗೆ ಉದ್ದ ಹೊಲ್ಸಿದ್ರೆ ಬೆಟರ್ ಅಲ್ವಾ, ನೆಕ್ಸ್ಟ್ ಟೈಮ್ ಹಾಕುವಾಗ ಸರಿ ಹೋಗುತ್ತೆ. ದೇವಸ್ಥಾನದ ಹತ್ರ ಬಂದ್ವಿ. ಸೊ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಇಲ್ಲಂತೂ ಗುರುವಾರ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸೊ ನೋಡಿ, ನಾನು ಒಂದು ಸೆಕೆಂಡ್ ಟೈಮ್ 3 ಟೈಮ್ಸ್ ಹೋಗಿದ್ದೆ. ಸೊ ಹರ್ಷ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ನೋಡಿ, ಅವ್ರು ಇದೇ ಮೊದಲನೇ ಸಲ ಹೋಗ್ತಾ ಇರೋದು. ಸೊ ಹೋದ್ವಿ. ಇವಾಗ ಎಷ್ಟು ಜನ ಇದ್ದಾರೆ ಅಂತ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸಖತ್ತು ಜನ ಅಂದರೆ ಸಖತ್ತು ಜನ ಇದ್ದರು. ಫೈನಲಿ ಬಂದ್ವಿ. ನೋಡಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಮುಂಚೆ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ. ಸೊ ಏನೋ ಒಳ್ಳೇದಾಗುತ್ತೆ ಅಂತ ನಂಬಿಕೆ ಇಟ್ಕೊಂಡಿದ್ದೀವಿ. ಸೊ ಹೀಗೆ ನಾವು 100 ವರ್ಷ ಖುಷಿಯಾಗಿರಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಸೊ ಹೀಗೆ 5 ವರ್ಷ ಕಳೀತು, ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಸೊ ಇವಾಗ ಹಾಗೇ ಕೂತ್ಕೊಂಡ್ವಿ ಸ್ವಲ್ಪ ಹೊತ್ತು. ಸೊ ಪಾಪುಗೆ ಟಿಫನ್ ಮಾಡಿಸ್ಕೊಂಡು ಬಂದಿದ್ದೆ. ನಾವೇನು ತಿಂಡಿ ತಿಂದು ಬಂದಿರಲಿಲ್ಲ. ಸೊ ಓದ್ ಟಿಫನ್ ಮಾಡಿದ್ರಾಗುತ್ತೆ ಅಂತ ಬಂದಿದ್ವಿ. ನನ್ನ ಮಗಳನ್ನ ಹಾಯ್ ಮಾಡು ಅಂತ ಹೇಳ್ತಾ ಇದ್ದೀನಿ. ನನ್ನ ಮಗಳು ಯಾವ ರೀತಿ ನೋಡ್ತಾ ಇದ್ದಾಳೆ ನೋಡಿ, ಜನ ಎಲ್ಲ ಬಂದಿದ್ದಾರಲ್ಲ ಅವ್ರನ್ನೇ ನೋಡ್ತಾ ಇದ್ದಾಳೆ. ಸೊ ನಮ್ಮ ಔಟ್ಫಿಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಇವಾಗ ಆಯಿತು, ದರ್ಶನ ಎಲ್ಲ ಚೆನ್ನಾಗಾಯಿತು. ಸೊ ದೇವಸ್ಥಾನದ ಒಳಗಡೆ ರೌಂಡ್ ರೌಂಡ್ ಹಾಕೊಂಬರೋಣ ಅಂತ ಇವಾಗ ಈ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇಲ್ಲಿದೆಯಲ್ವ, ಸೊ ಈ ಕಡೆ ಒಂದಿದೆ. ಸೊ ಹಾಗಾಗಿ ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಒಳಗಡೆ ಪರ್ಚೇಸಿಂಗಿಗೆಲ್ಲ ಇಟ್ಟಿದ್ದಾರೆ, ಗಿಫ್ಟ್ ಐಟಮು, ಫೋಟೋಸು, ತಿಂಡಿ ಐಟಮ್ ಎಲ್ಲ ಇಟ್ಟಿದ್ದಾರೆ. ಸೊ ಒಂದು ರೌಂಡ್ ತೋರಿಸ್ಕೊಂಬರ್ತಾ ಇದ್ದೀನಿ ಹರ್ಷಂಗೆ, ಏನಾದರೂ ಬೇಕಾದರೆ ತಗೋ ಅಂತ. ನೋಡ್ತಾ ಇದ್ದಾರೆ ಅಪ್ಪ ಮಗಳು, ನೋಡ್ತಾ ಇರ್ಬೋದು ನೀವು. ಸೊ ನೀವು ಯಾರ್ಯಾರು ಈ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಂತ ಕಮೆಂಟ್ ಮಾಡಿ. ನೋಡಿ, ಇವಾಗ ಅಲ್ಲೆಲ್ಲ ನೋಡಿಕೊಂಡು ಈ ಕಡೆ ಬಂದ್ವಿ, ನೋಡ್ತಾ ಇರ್ಬೋದು. ಸೊ ಏನೋ ಒಂದು ನಂಬಿಕೆ ರಾಯರ್ ಕಂಡ್ರೆ ಎಲ್ರಿಗೂ ಅಲ್ವಾ? ಸೊ ಹಾಗೆ ನನಗೂ ಒಂದು ನಂಬಿಕೆ ಇದೆ. ಹಾಗಾಗಿ ನಾನು ಗುರುವಾರ ದಿನ ನಾನ್ ವೆಜ್ ತಿನ್ನೋದು ಬಿಟ್ಟಿದ್ದೀನಿ. ಸೊ ಈ ದೇವಸ್ಥಾನಕ್ಕೆ ಬಂದ ಮೇಲಿಂದನೇ ಬಿಟ್ಟಿರೋದು, ಮುಂಚೆ ಎಲ್ಲ ತಿಂತಾಯಿದ್ದೆ. ಇವಾಗ ಗುರುವಾರ ನಾನ್ ವೆಜ್ ತಿನ್ನಲ್ಲ ನಾನು. ಸೊ ಪಾಪುಗೂ ಬಿಡಿಸ್ಬೇಕು ಅಂದ್ಕೊಂಡಿದ್ದೀನಿ, ಅವಳು ಸ್ಕೂಲ್ಗೆ ಹೋಗೋಂಗೆ ಆದಮೇಲೆ ಬಿಡಿಸೋಣ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಬಂದ್ವಿ, ಇಲ್ಲೊಂದು ಫೋಟೋಸ್ ತೆಗಿತೀನಿ ನಿಂತ್ಕೋ ಹಾಗೇನೆ ಅಂತ ತೆಕ್ಕೋತಾ ಇದ್ದೆ. ಮನೇಲಿ ಕೆಲಸ ಮಾಡಿ ಟಿಫನ್ ಎಲ್ಲ ಮಾಡಿ ಪಾಪುಗೆ ತಿನ್ನಿಸ್ಕೊಂಡು ಬಂದಿದ್ನಲ್ವ. ಸೊ ಟೈಮ್ ಆಲ್ರೆಡಿ ನಾವು 11 ಗಂಟೆ ಆಗಿತ್ತು ಬರೋವಷ್ಟರೊಳಗೇ. ಸೊ ಮತ್ತೆ 3 ಗಂಟೆಗೆ ಫಿಲ್ಮ್ ಟಿಕೆಟ್ ಬುಕ್ ಮಾಡಿದ್ವಿ. ಸೊ ಬೇಗ ಇಲ್ಲಿಂದ ಹೋಗಬೇಕು 3 ಗಂಟೆಗೆ, ಅದಕ್ಕೇ ಲೇಟ್ ಆಗುತ್ತೆ ಪಾಪು ಇಟ್ಕೊಂಡು ಅಂತ ಲೇಟಾಗೆ ಮಾಡು 3 ಗಂಟೆ ಹಂಗೆ ಅಂತ ಹೇಳಿದ್ದೆ. ಸೊ 3 ಗಂಟೆಗೆ ರಾಕ್ಲೈನ್ ಮಾಲಲ್ಲಿ ಬುಕ್ ಮಾಡಿದ್ದಾರೆ, ಹೊರಡ್ಬೇಕು ಅಲ್ಗೂ. ಸೊ ಅಲ್ಲಿಂದ ಇಲ್ಲಿ ಪ್ರಸಾದ ಕೊಡ್ತಾ ಇರ್ತಾರೆ ಗುರುವಾರ ಡೈಲಿನಿ. ಸೊ ಪ್ರಸಾದ ತಿನ್ನೋಣ ಅಂತ ಬಂದ್ವಿ. ಪ್ರಸಾದ ಎಲ್ಲ ತಿಂದ್ಬಿಟ್ಟು ಇವಾಗ ಮನೆಗೆ ಹೋಗೋಣ ಅಂತ ಹೊರಟ್ವಿ. ಇಲ್ಲಿ ಡೈಲಿ ತರಕಾರಿ ಎಲ್ಲ ಇಟ್ಕೊಂಡಿರ್ತಾರೆ, ಏನೋ ಗೊತ್ತಿಲ್ಲ, ಒಟ್ಟು ಗುರುವಾರನೇ ಬಂದಿರೋದು. ಗುರುವಾರದೊತ್ತು ಚೆನ್ನಾಗಿ ತರಕಾರಿ ಫ್ರೆಶ್ ಫ್ರೆಶ್ ಎಲ್ಲ ಇಟ್ಕೊಂಡಿರ್ತಾರೆ. ಸೊ ನಾನು ಏನಾದ್ರು ತೊಗೊಳ್ಳೋಣ, ಟೊಮೊಟೊ ಮತ್ತು ಖಾಲಿಯಾಗಿತ್ತು, ಸೊ ನೋಡೋಣ ಅಂತ ಬಂದೆ. ಸದ್ಯಕ್ಕೆ ನಾನು ಸೊಪ್ಪೇನು ತೊಗೊಳ್ಳಿಲ್ಲ, ಟೊಮೊಟೊ ತೊಗೊಂಡೆ.
ನೋಡ, ಅವ್ರ ಮನೆ ಕಟ್ಟೋರಲ್ಲ.
ನರ್ಸರಿಯಿಂದ ರೋಸ್ ಗಿಡಗಳು ಕೂಡ ತಂದಿದ್ರು, ಸಿಕ್ಕಾಪಟ್ಟೆ ಚೆನ್ನಾಗಿ ತಗೊತಾ ಇದ್ರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದ್ದಾವೆ ಅಂತ. ಸೊ ಹಾಗೆಯೇ ನೋಡಿಕೊಂಡು ನಾವೇನು ಶಾಪ್ ಮಾಡಲಿಲ್ಲ. ಹೋದ ಸಲನೇ ಬಂದಾಗ ಪಾಪು ನಾನು ಹಾಕ್ಕೊಂಡಿದ್ದೀವಲ್ಲ ಸೇಮ್ ಸರ, ಅದು ಇಲ್ಲೇ ತೊಗೊಂಡಿದ್ದು 50 ರುಪೀಸ್ ಕೊಟ್ಟು ಪರ್ ಪೀಸ್ಗೆ. ಸೊ 100 ರುಪೀಸ್ ಕೊಟ್ಟು 2 ತೊಗೊಂಡಿದ್ದೆ. ನೋಡಿ ಚೆನ್ನಾಗಿ ಕೂಡ ಕಾಣ್ತಾ ಇತ್ತು, ಇಬ್ಬರು ವೇರ್ ಮಾಡಿದ್ದೀವಿ, ನೋಡ್ತಾ ಇರ್ಬೋದು, ನೋಡಿರ್ಬೋದು ನೀವು. ಸೊ ಇಲ್ಲಿ ರೋಡ್ ಸೈಡಲ್ಲಿ ಮರದ ಕೊಂಡಲ್ಲಿ ಕೂಡ ರೋಸ್ದು ಡೆಕೋರೇಷನ್ ಇಟ್ಕೊಂಡಿದ್ರು. ಇದು ಆಲ್ರೆಡಿ ನಮ್ಮ ಮನೇಲಿ ಇದೆ, ನಾವು ಧರ್ಮಸ್ಥಳಕ್ಕೆ ಹೋದಾಗ ತಂದಿದ್ವಿ. ಸೊ ಪಾಪು ಉಂಡಿಸ್ಕೋತಾಳೆ ಅಂತ ಮೇಲ್ಗಡೆ ಎತ್ತಿಟ್ಟಿದ್ದೀವಿ. ಇವಾಗ ಟೊಮೊಟೊ ಖಾಲಿ ಆಗಿತ್ತು, ಟೊಮೊಟೊ ತಗೊಳ್ಳೋಣ ಅಂತ 50 ರೂಪಾಯಿ 2 kg ಹೇಳಿದರು. ಸೊ ಹಾಗಾಗಿ ಟೊಮೊಟೊ ತೊಗೊತಾ ಇದ್ದೀನಿ.
ಟೊಮೊಟೊ ಮತ್ತು ಹರ್ಷ ಪೈನಾಪಲ್ ಕೂಡ ತೊಗೊಂಡ್ರು. ನಾನು ಟೊಮೊಟೊ ತೊಗೊಳ್ಳೋ ಅಷ್ಟರೊಳಗೆ ಇವಾಗ ಮನೆಗೆ ಹೊರಟ್ವಿ ನಾವು. ಸೊ ಮನೆಗೆ ಹೊರಡೋ ಅಷ್ಟರೊಳಗೆ 12:30 ಆಯಿತು. ನಾವು ನೋಡಿ ಮನೆಗೆ ಬಂದ್ವಿ.
ಇದ್ದೆ ತಡ, ಅಲ್ಲಿ ಪೈನಾಪಲ್ ತಂದ್ರು, ಕುಯ್ಕೊಂಡ್ ತಿಂತಾವ್ರೆ. ಹೆಂಗೆ ಹೆಂಗೆ ಬಿಚ್ಚೆಸ್ತು ಬಟ್ಟೆ ಎಲ್ಲ. ನಾನು ಇನ್ನೂ ಒಂದೆರಡು ರೀಲ್ಸ್ ಮಾಡೋಣ ಅಂತ ಇದ್ದೀನಿ. ಆದರೂ ನೋಡಿ ಇವ್ರು ಹೆಂಗೆ ತಿಂತಾವ್ರೆ ಅಂತ ಎಲ್ಲರೂ ದೇವಸ್ಥಾನದಿಂದ ಬಂದು.
ಇವತ್ತು ಬರೀ ರೆಡಿಯಾಗಿದ್ದೆ ಅದು. ಸೊ ಅಲ್ಲಿಂದ ಬಂದು ಪೈನಾಪಲ್ ಎಲ್ಲ ತಿಂದು, ಸೊ ಊಟ ಮಾಡಿಸ್ದೆ ಪಾಪುಗೆ. ಊಟ ಮಾಡಿಸ್ಬಿಟ್ಟು ಅದು ವ್ಲಾಗ್ ಏನು ಮಾಡ್ಕೊಳ್ಳಿಲ್ಲ, ಅಡುಗೆ ಮಾಡೋದು ಅದೆಲ್ಲ ಬರೀ ರೆಡಿಯಾಗಿದ್ದೆ ವ್ಲಾಗ್ ಐತೆ, ಹೋಗಿದ್ದು ಬಂದಿದ್ದೆ. ಸೊ ಪಾಪುನ ರೆಡಿ ಮಾಡಿದ್ದೀನಿ. ಇವಾಗ ಫಿಲ್ಮ್ಗೆ ಹೋಗಕ್ಕೆ ಅಂತ ರೆಡಿಯಾಗಿದ್ದೀವಲ್ವ, ಸೊ ರೆಡ್ ಆ್ಯಂಡ್ ರೆಡ್ ಹಾಕ್ಕೊಂಡಿದ್ದೀವಿ ಎಲ್ಲರೂ. ನನ್ನ ಮಗಳೇ ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ. ನನ್ನ ಮಗಳು ಎರಡು ಔಟ್ಫಿಟ್ಟು ಸೂಪರಾಗಿತ್ತು. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನೋಡಿ, ನಂದು ಜೀನ್ಸು ಟೀ ಶರ್ಟ್ ಹಾಕ್ಕೊಂಡಿದ್ದೀನಿ. ಹರ್ಷ ನಾನು ಸೇಮ್ ತೊಗೊಂಡಿದ್ದೀವಿ ಟೀ ಶರ್ಟು. ಪಾಪುಗೆ ಲಾಂಗ್ ಶರ್ಟ್ ತೊಗೊಂಡಿದ್ದೀನಿ. ಸೊ ನೋಡಿ, ಹೋದ ಆ್ಯನಿವರ್ಸರಿಲಿ ತೊಗೊಂಡಿದ್ದ ಜೀನ್ಸು ಒಂದು ದಿನಕ್ಕೂ ವೇರ್ ಮಾಡಿರಲಿಲ್ಲ ಇದನ್ನು. ಸೊ ಇವತ್ತು ವೇರ್ ಮಾಡ್ತಾ ಇದ್ದೀನಿ. ಸೊ ಹರ್ಷ ಕೂಡ ರೆಡಿ ಆದಮೇಲೆ ಅವ್ರ ಔಟ್ಫಿಟ್ ಕೂಡ ತೋರಿಸ್ತೀನಿ.
ನೋಡಿ, ಹರ್ಷ ಕೂಡ ರೆಡಿ ಆದರು. ಎಲ್ಲ ಇವತ್ತು red and red matching match. ನನ್ನ ಮಗಳೇ ಮಾತ್ರ ಹೈ ಕ್ಲಾಸಾಗಿ ಕಾಣಿಸ್ತಾವಳೆ. ಶೂ ನೋಡಿ ನನ್ನ ಮಗಳದ. ಸೊ ಇವಾಗ ಹೊರಡಬೇಕು, ಆಲ್ರೆಡಿ 2 ಗಂಟೆ ಆಗಿದೆ. ಸುಮ್ಮನೆ ಮೂಗಿಂದ ಕೈ ತೆಗಿ.
ಇವಾಗ ರೆಡಿಯಾಗಿ ಮೂರು ಜನನೂ ಒಂದು ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಒಂದು ರೀಲ್ಸ್ ಮಾಡ್ಕೊತಾ ಇದ್ದೀವಿ. ಸೊ ರೀಲ್ಸ್ ಕೂಡ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ, Nandu siri ಅಂತ ಇದೆ. ಸೊ ಇವಾಗ ಗಾಡಿನಲ್ಲಿ ಹೋಗೋಣ ಅಂತ ಹೊರಟ್ವಿ. ಜಾಲಹಳ್ಳಿ ಕ್ರಾಸಲ್ಲಿ ಬುಕ್ ಮಾಡಿದ್ದೀವಿ. ಸೊ ನಾವು ಹೋಗೋ ಅಷ್ಟರೊಳಗೆ ಆಗುತ್ತಲ್ವ, ಟ್ರಾಫಿಕ್ ಇರುತ್ತೆ, ಹಾಗಾಗಿ ಇವಾಗಲೇ 2 ಗಂಟೆಗೆ ಮನೆ ಬಿಟ್ವಿ.
ನನ್ನ ಮಗಳು ನೋಡಿ, ನನ್ನ ಮಗಳು ಇಲ್ಲಿ ತಿರ್ಗ್ಲಾ, ಇಲ್ಲಿ ತಿರ್ಗ್ಲಾ, ನಿಂದೆ ಒಂಥರ ಚಂದ ಬಿಡ್ಲ. ಕನ್ನಡಕ್ಕೆ ಹಾಕೊಂಡು ರೆಡಿ ಆಗಿದ್ದೀನಿ. ನಾವೇ ಇಲ್ಲ, ಅದು ರೆಡ್ ಕಲರ್ ಕಾಣಿಸ್ತೈತೆ ಅದು ಕನ್ನಡಕ. ನೋಡಿ ಹೆಂಗ್ ಮೂಸ್ಕೊಂಡೈತೆ ಪಾಪ. ವರುಣ ಆಂಟಿ ಏನಂತ ಗೊತ್ತಾ? ನೋಡಲ್ಲಿ ನೋಡಲ್ಲಿ, ಅಯ್ಯೋ ಅಯ್ಯೋ, ಸ್ಮೈಲ್ ನೋಡು, ಸ್ಮೈಲ್ ಮಗಿಂದ.
ಕಾಟೇರ ಕಾಟೇರ.
ನಾವು ಬಂದಿರೋದು ರಾಕ್ಲೈನ್ ಮಾಲ್ಗೆ. ಸೊ ಕೆಳಗಡೆ ಕಾರ್, ಸಾರಿ, ಗಾಡಿ ಪಾರ್ಕಿಂಗ್ ಮಾಡೋಣ ಅಂತ ಅಲ್ಲೆಲ್ಲ ಕಾರ್ ಪಾರ್ಕಿಂಗ್ ಮಾಡಿದ್ರಲ್ಲ ಹಂಗಂದೆ. ಗಾಡಿ ಎಲ್ಲ ಇಲ್ಲೇ ಪಾರ್ಕಿಂಗ್ ಮಾಡೋದಲ್ವ, ಸೊ ಮಾಡ್ತಾಯಿದ್ದೀವಿ. 30 ರುಪೀಸ್ ತೊಗೊಂಡ್ರು, ಫೋನ್ಪೇ ಮಾಡ್ತಾಯಿದ್ರು ಹರ್ಷ. ಇವಾಗ ಪಾರ್ಕ್ ಮಾಡಿ ಹೊರಡಬೇಕು. ಸೊ ಬೇಗನೆ ಬಂದಿದ್ದೀವಿ, ಒಂದು ಕಾಲು ಗಂಟೆ. ಇವಾಗ ಆಯಿತು ನೋಡಿ, ಎಲ್ಲ ಪಾರ್ಕಿಂಗ್ ಮಾಡಿ ಹೋಗಿದ್ದಾರೆ. ಫಸ್ಟ್ ಶೋ ಸೆಕೆಂಡ್ ಶೋ ಇರುತ್ತಲ್ಲ, ಸೊ ನಾವು 3 ಗಂಟೆಗೆ ಮಾಡಿರೋದ್ರಿಂದ ಸರಿ ಹೋಯಿತು. ಬೆಳಗ್ಗೆಯಿಂದ ಪಾಪುಗೆ ನಿದ್ದೆ ಮಾಡಿಸಿಲ್ಲ, ಏಕೆಂದರೆ ಫಸ್ಟ್ ಟೈಮ್ ಅವಳನ್ನ ಕರ್ಕೊಂಡು ಬರ್ತಾ ಇರೋದು. ಏನು ಮಾಡ್ತಾಳೋ ಗೊತ್ತಿಲ್ಲ, ಎಕ್ಸೈಟೆಡ್ ಆಗಿದ್ದೀನಿ ನಾನಂತೂ. ಫಿಲಮ್ ನೋಡೋಕೆ ಇನ್ನೂ ಕ್ಯೂರಿಯಸ್ ಆಗಿದ್ದೀನಿ. ಇವಾಗ ಗಾಡಿ ಪಾರ್ಕಿಂಗ್ ಮಾಡಿ ಹೊರಟ್ವಿ. ಸೊ ನನಗಂತೂ ಡಿ ಬಾಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಫಿಲಮ್ ನೋಡೇ ಆಲ್ರೆಡಿ 2 ವರ್ಷ 3 ವರ್ಷ ಆಗಿತ್ತು. ಸೊ ಪ್ರೆಗ್ನೆಂಟಿಂದ ಇನ್ನೇನು ಕೊರೋನಾ ಬಂದೇ ಇರಲಿಲ್ಲ 3 ವರ್ಷದಿಂದ. ಇವಾಗ ಪಾಪುನ ಫಸ್ಟ್ ಟೈಮ್ ಕರ್ಕೊಂಡು ಬರ್ತಾ ಇರೋದು, ಏನು ಮಾಡ್ತಾಳೋ ಗೊತ್ತಿಲ್ಲ. ಥಿಯೇಟ್ರೊಳಗೆ ಹೋಗ್ತಾ ಇದ್ದೀವಿ. ಸೊ ಮೇಲ್ಗಡೆ ಫ್ಲೋರು ಅಂತ ಹತ್ಕೊಂಡೇ ಬಂದ್ವಿ, ಅದು ನೋಡಿದ್ರೆ 3ನೇ ಫ್ಲೋರಲ್ಲಿತ್ತು. ಸೊ ಒಂದು ಸಲ ರಾಕ್ಲೈನ್ ಮಾಲ್ಗೆ ಆಲ್ರೆಡಿ ಒಂದು ಒಡೆಯನೇನೋ ಫಿಲಮ್ ನೋಡ್ಕೊಂಡು ಹೋಗಿದ್ವಿ, ಕುರುಕ್ಷೇತ್ರ ಅನಿಸುತ್ತೆ, ಯಾವುದೋ ನೆನಪಿಲ್ಲ ಸರಿಯಾಗಿ. ಸೊ ಎರಡನೇ ಸಲ ಬರ್ತಾ ಇರೋದು ರಾಕ್ಲೈನ್ ಮಾಲ್ಗೆ ನೋಡಲಿಕ್ಕೆ ಅಂತ. ಇನ್ನೂ ಜನ ಯಾರೂ ಬಂದಿರಲಿಲ್ಲ, ಬೇಗನೆ ಬಂದಿದ್ವಲ್ವಾ, ಹಂಗಾಗಿ ನಾವೇ ಬಂದ್ವಿ. ಸೊ ಇವಾಗ ಥಿಯೇಟ್ರ್ ಒಳಗಡೆ ಹೋಗ್ತಾ ಇದ್ದೀವಿ. ಬುಕ್ಕಿಂಗ್ ಮಾಡಿದ್ವಲ್ವ, ಸೊ ಮೇಲ್ಗಡೆನೇ ನಾವು 5 ಮತ್ತು 6 ಬುಕ್ ಮಾಡಿದ್ವಿ. ಸೊ ಅಲ್ಲಿಗೆ ಹೋಗ್ತಾ ಇದ್ವಿ, ನೋಡ್ತಾ ಇರ್ಬೋದು ನೀವು, ಫುಲ್ ಮೇಲ್ಗಡೆನೇ ಬುಕ್ ಮಾಡ್ಕೊಂಡಿದ್ವಿ. ನನ್ನ ಮಗಳು ಏನು ಹಠ ಮಾಡ್ತಾ ಇರಲಿಲ್ಲ ಸದ್ಯಕ್ಕೆ, ಎಲ್ಗೋ ಕರ್ಕೊಂಡು ಬಂದರೆ ಅಂತ ನೋಡ್ತಾ ಇದ್ಲು ಅವಳು. ಇವಾಗ ಸೀಟ್ ನಂಬರ್ ಸರ್ಚ್ ಮಾಡಿಕೊಂಡು ಕೂತ್ಕೋತಾ ಇದ್ವಿ, ನೋಡ್ತಾ ಇರ್ಬೋದು ನೀವು. ನನ್ನ ಮಗಳು ಸುಮ್ಮನೆ ಇದ್ದಾಳೆ ಹೆಂಗೋ, ಫಿಲಮ್ ಸ್ಟಾರ್ಟ್ ಆದಮೇಲೆ ಸುಮ್ಮನೆ ಇದ್ದರೆ ಸಾಕು, ಆ ಕೀರಾಟಕ್ಕೆ ಆ ಸೌಂಡ್ಗೆ ಏನು ಮಾಡ್ತಾಳೆ ಅಂತ ಗೊತ್ತಿಲ್ಲ. ನೋಡೋಣ. ನೋಡಿ, ಆಲ್ರೆಡಿ ಹೋಗ್ಬಿಟ್ಟು ಚೇರಲ್ಲಿ ಕೂತ್ಬಿಟ್ಟಿದ್ದಾರೆ ಮೇಡಮ್ಮರು. ನಾವು ಬಂದ್ವಿ, ಇನ್ನೂ ಜನ ಎಲ್ಲ ಬಂದಿಲ್ಲ, ಇನ್ನೂ ಇವಾಗ ಇವಾಗ ಎಲ್ಲರೂ ಬರ್ತಾ ಇದ್ದಾರೆ.
ಬಂದಾಗ ಕೂಕನು ಕೂಕನು ಹಂಗೆ ಜನ ಇರು, ದರ್ಶನ್ ಬಂದಾಗ ಕೂಕಾಕನಿರು. ಅಯ್ಯಪ್ಪ, ನನ್ನ ಮಗಳು ಎಷ್ಟೊಂದು ಚೆಲ್ಲಾಡಳೆ ಅಂದರೆ ಯಾರು ಚೆಲ್ಲಿಲ್ಲ ತಿಂಡಿನ, ಅಷ್ಟು ಚೆಲ್ಲಾಳೆ.
ಇವಾಗ ಫಿಲ್ಮ್ ಮುಗೀತು. ಫಿಲ್ಮ್ ಮಾತ್ರ ಆಸಮಾಗಿತ್ತು. ನನಗಂತೂ ಒಂದೆರಡು ಸೀನಲ್ಲಿ ಕಣ್ಣೀರು ಬಂತು. ಶ್ರುತಿ ಅವ್ರದ್ದು ಒಂದು ಸೀನಲ್ಲಿ, ಆಮೇಲೆ ದರ್ಶನ್ ಅವ್ರದ್ದು ಒಂದೆರಡು ಸೀನಲ್ಲಿ. ಸೊ ಸಿಕ್ಕಾಪಟ್ಟೆ ಒಂಥರ ಅಳು ಬಂತು. ಫಿಲಮ್ ಮಾತ್ರ ಸಖತ್ತಾಗಿದೆ. ಇವಾಗ ನೋಡಿಕೊಂಡು ನನ್ನ ಮಗಳು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ನೋಡಿದ್ಲು. ಆಮೇಲೆ ಮನೆ ಮನೆ ಅಂತ ಇದ್ಲು. ತಿಂಡಿ ಕೊಟ್ಟ ಮೇಲೆ ಕೂತ್ಕೊಂಡು ತಿಂದ್ಲು. ಆಮೇಲೆ ಮತ್ತೆ ಮನೆ ಅಂತ ಇದ್ಲು. ಹೆಂಗೋ ಏನೇನೋ ಹೇಳಿ ನಿದ್ದೆ ಮಾಡಿಸ್ದೆ. 1.5 ಅವರ್ ನಿದ್ದೆ ಮಾಡಿದ್ಲು. ಇನ್ನೊಂದು ಲಾಸ್ಟಿಗೆ ಇನ್ನೊಂದು ಅರ್ಧ ಗಂಟೆ ಐತೆ ನಂಗೆ ಎದ್ಲು. ಕೇಳಿಲ್ಲ, ಹಠ ಮಾಡಲಿಲ್ಲ. ಹೆಂಗೋ ಫಿಲ್ಮು ಚೆನ್ನಾಗಿತ್ತು, ನೋಡಿದ್ದು ಕೂಡ ಖುಷಿ ಆಯಿತು. ಸೊ ಆಲ್ರೆಡಿ 6:30 ಆಗಿದೆ. ಸೊ ಊಟ ಏನು ಮಾಡೋಂಗಿಲ್ಲ, ಏಕೆ ಸ್ನ್ಯಾಕ್ಸ್ ಎಲ್ಲ ಇಲ್ಲೇ ತಿಂದು ಜಾಸ್ತಿ ಆಗಿದೆ. ಹಾಗೆಯೇ ಒಳಗಡೆ ಬಂದ್ವಿ, ಮಾಲ್ ಒಳಗಡೆ. ಸೊ ಅಲ್ಲೇ ಫಿಲ್ಮ್ ಮುಗಿಸ್ಕೊಂಡು ಲೆಫ್ಟ್ ಸೈಡಲ್ಲೇ ಇದೆ ಬರುವಾಗ. ಸೊ ಅದ್ರೊಳಗೆ ಬಂದ್ವಿ, ಏನೇನೋ ಎಲ್ಲ ಇಟ್ಟಿದ್ರು. ಫಸ್ಟ್ ಟೈಮ್ ಬಂದಿರೋದು ನಾನು ಇದ್ರೊಳಗಡೆ. ಎಲ್ಲ ಕಾರು ಆ ಥರದ ಆಟದ ವಸ್ತುಗಳು ಚಿಕ್ಕ ಮಕ್ಕಳಿಗೆಲ್ಲ ಇಟ್ಟಿದ್ರು ಆಟ ಆಡೋಕ್ಕೆಲ್ಲ. ಅಲ್ಲೇ ನೋಡಿಕೊಂಡು ಒಂದು ರೌಂಡ್ ಹಾಕಿಸ್ಕೊಂಡು ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಬಿಟ್ಟಿದ್ದಾರೆ. ಸೊ ನನ್ನ ಮಗಳಿಗೆ ತೋರಿಸ್ತಾ ಇದ್ದೀನಿ. ನನ್ನ ಮಗಳು ಈ ಥರದಲ್ಲೆಲ್ಲ ಕುತ್ಕೊಂಡ್ರೆ ಕುತ್ಕೊಳ್ಳಲ್ಲ, ಭಯ ಪಡ್ಕೊತಾ ಇರ್ತಾಳೆ. ಅವಳು ಯಾವುದ್ರಲ್ಲೂ ಕುತ್ಕೊಳ್ಳಿಲ್ಲ. ಲೈಟ್ಸ್ ಮಾತ್ರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಹಾಗೇ ತೋರಿಸ್ಕೊಂಡು ಹೋಗೋಣ ನನ್ನ ಮಗಳಿಗೆ ಅಂತ ಬಂದ್ವಿ. ನೋಡ್ತಾ ಇರ್ಬೋದು ನೀವು. ಯಾರೆಲ್ಲ ಇದ್ರೊಳಗಡೆ ಹೋಗಿದ್ದೀರಾ ಕಮೆಂಟ್ ಮಾಡಿ. ಇಲ್ಲೇ ರ್ಯಾಕ್ಲೈನ್ ಮಾಲನ್ನೇ ಫಿಲಮ್ ನೋಡಿಕೊಂಡು ಬರ್ತೀವಲ್ವ, ಅಲ್ಲೇ ಲೆಫ್ಟ್ ಸೈಡಲ್ಲೇ ಇದೆ. ಅವಳನ್ನ ನಿಲ್ಲಿಸ್ಬಿಟ್ಟು ಹಾಗೆಯೇ ಫೋಟೋಸ್ ತೆಗಿತಾ ಇದ್ದೆ. ನೋಡ್ತಾ ಇರ್ಬೋದು ನೀವು. ಅಷ್ಟೊಂದೇನು ಜನ ಇರಲಿಲ್ಲ, ಕಮ್ಮಿನೇ. ಬಟ್ ಏನಂದರೆ ಇದರೊಳಗಡೆ ತಿಂಡಿ ಎಲ್ಲ ಕಾಸ್ಟ್ಲಿನೇ. ಸೊ ಹೊರಗಡೆ 50 ರೂಪಾಯಿಗೆ ಸಿಗೋದೆಲ್ಲ ಇಲ್ಲಿ 300 400. ಏನು ಮಾಡೋಕ್ಕಾಗಲ್ಲ, ಮಾಲ್ ತಕ್ಕನಾಗಲ್ವ ದುಡ್ಡು. ಸೊ ಮಾಲು ಅಷ್ಟು ದೊಡ್ಡದಾಗೇ ಇದೆ ಅಂದಮೇಲೆ ದುಡ್ಡು ಕಾಸ್ಟ್ಲಿಯಾಗೇ ಇರುತ್ತೆ. ನೋಡಿ ಇಲ್ಲಿ ಜನ ಏನಿಲ್ಲ, ನೋಡ್ತಾ ಇರ್ಬೋದು ನೀವು. ಹಾಗೆಯೇ ನನ್ನ ಮಗಳದ್ದು ನಂದು ಫೋಟೋಸ್ ತೆಗಿ ಅಂತ ಹರ್ಷಂಗೆ ಹೇಳಿದೆ. ಹರ್ಷ ಇವಾಗ ವೀಡಿಯೋ ಕ್ಲಿಪ್ಪಿಂಗ್ ಮಾಡ್ತಾ ಇದ್ದಾರೆ. ನೋಡಿ ನನ್ನ ಮಗಳು ನಾನು ಹೇಗೆ ಕಾಣಿಸ್ತಿದ್ದೀವಿ ಅಂತ ಕಮೆಂಟ್ ಮಾಡಿ. ನನ್ನ ಮಗಳಂತೂ ಫುಲ್ ಸೈಲೆಂಟ್ ಆಗಿದ್ದಾಳೆ, ನಿದ್ದೆ ಮಾಡಿ ಎದ್ಲಲ್ವ, ಹೆಂಗೋ ಫಿಲ್ಮ್ ನೋಡೋಕೆ ಬಿಟ್ಲಲ್ಲ, ಅದೇ ಖುಷಿ ನನಗೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ಮೂವಿ. ನೀವೆಲ್ಲ ನೋಡಿದ್ರ ಕಮೆಂಟ್ ಮಾಡಿ ಅದನ್ನು. ನಮ್ಮ ಡಿ ಬಾಸ್ ಅಂತೂ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಫಸ್ಟೇ ಕೇಳಂಗೆ ಇಲ್ಲ, ಅಂಥದ್ರಲ್ಲಿ ಒಳ್ಳೆ ಪಾತ್ರ ಕೂಡ. ಸೊ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ನೋಡಿ ಇವಾಗ ಮೂವಿ ನೋಡಿದ್ದು ತುಂಬ ಖುಷಿ ಆಯಿತು. ನಮ್ಮ ಆ್ಯನಿವರ್ಸರಿ, 5th anniversary day ಈಗಿತ್ತು ನಮ್ಮದು. ಫುಲ್ ಡೇ ಇವತ್ತು ರೆಡಿ ಆಗೋದು ಹೊರಗಡೆ ಹೋಗೋದು, ರೆಡಿ ಆಗೋದು ಹೊರಗಡೆ ಹೋಗೋದೇ ಆಯಿತು ಇವತ್ತು.
ನಾನು ಕೆಲಸದ್ದೆಲ್ಲ ವ್ಲಾಗ್ ಮಾಡಲಿಲ್ಲ, ಬರೀ ರೆಡಿಯಾಗಿದ್ದು ಹೋಗಿದ್ದು ಅಷ್ಟು ಮಾತ್ರ ವ್ಲಾಗ್ ಮಾಡಿದ್ದು. ಇಲ್ಲಿ ಕ್ರಿಸ್ಮಸ್ ಟ್ರೀ ಕೂಡ ಒಂದು ಇಟ್ಟಿದ್ರು, ಅಲ್ಲಿ ಕೂಡ ಫೋಟೋಸ್ ತೆಗೆಸ್ಕೊಂಡ್ವಿ ಪಾಪುನು ನಾನು. ಹರ್ಷ ನಾನು ಪಾಪು ತೆಗೆಸ್ಕೋಬೇಕಿತ್ತು, ತೆಗಿಯೋರು ಯಾರು ಇಲ್ದಿರೋ ಕಾರಣ ಹಿಂಗಾಯಿತು. ಇವಾಗ ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ. ಕೆಳಗಡೆ ಬೈಕ್ ಪಾರ್ಕಿಂಗ್ ಮಾಡಿದ್ವಲ್ವ, ತೊಗೊಂಡು ಹೊರಡೋಣ ಅಂತ. ನನ್ನ ಮಗಳು ಮೂವಿ ನೋಡೋಕೆ ಬಿಟ್ಲಲ್ಲ ಅನ್ನೋದೊಂದು ಖುಷಿ, ಮತ್ತು ಮೂವಿಲಿ ಆ ಥರ ಬೇಜಾರು ಆಗ್ತು. ಸೊ ಅದೊಂದು ಬೇಜಾರಾಯಿತು ಮೂವಿಲಿ. ಅದು ಬಿಟ್ಟರೆ ಇವತ್ತಿನ ಡೇ ಎಲ್ಲ ಫುಲ್ ಓಕೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಇವಾಗ ಗಾಡಿ ತೊಗೊಂಡು ಹೊರಡಬೇಕು.
ಡ್ಯಾಡಿ, ನಾನು ಹೋಗ್ಬಿಟ್ಟು ಬರ್ತೀವಿ ಮನೆಗೆ, ನೀನು ಇಲ್ಲೇ ಇರು ಮಗ್ನೆ. ಅಲ್ಲ ನಾವು ನೋಡು ಮಗ್ನೆ.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸೊ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹರ್ಷ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂದರು. ಸೊ ನಾವು ಆಲ್ರೆಡಿ ಥಿಯೇಟ್ರ್ ಬಿಟ್ಟಾಗಲೇ 6:30 ಆಗಿತ್ತು. ಸೊ 7 ಗಂಟೆಗೆ ಏನು ಊಟ ಮಾಡೋದು, ಅಲ್ಲದೆ ಬೇರೆ ನಾನು ನಾನ್ ವೆಜ್ ತಿನ್ನಲ್ಲ ಗುರುವಾರ ಆಗಿರೋದ್ರಿಂದ, ಹಾಗಾಗಿ ವೆಜ್ಗೆ ಏನೇನು ಹೋಗೋದು, ಇನ್ನೊಂದು ದಿನ ಹೋದ್ರಾಗುತ್ತೆ ಬಿಡು ಅಂತ ಬಂದ್ವಿ. ಹರ್ಷ ಅವರೆಕಾಯಿ ಸುಳಿತಾಯಿದ್ರು. ನಾನು ಬೋಂಡ ಮತ್ತು ಪಾಯಸ ಮಾಡೋಣ ಮನೆಯಲ್ಲೇ ಅಂತ ಬೋಂಡಕ್ಕೆಲ್ಲ ಕಲಸಿಟ್ಟಿದ್ದೀನಿ. ಸೊ ಬೋಂಡ ಮಾಡೋಣ ಅಂತ ಬಾಣಲೆ ಇಟ್ಟು ಬೋಂಡ ಮಾಡ್ತಾಯಿದ್ದೀನಿ. ಅಡುಗೆ ಕೂಡ ಮನೇಲೇ ಇವತ್ತು ಮಾಡ್ತಾಯಿದ್ದೀನಿ. ಅಲ್ಲದೆ ಥಿಯೇಟ್ರಲ್ಲಿ ಕೂಡ ಸ್ನ್ಯಾಕ್ಸ್ ಎಲ್ಲ ತಿಂದಿದ್ವಲ್ವ, ಹಾಗಾಗಿ ಊಟಕ್ಕೇನು ಹೋಗಲಿಲ್ಲ. ಸೊ ಅಷ್ಟೊತ್ತಿಗೆ ಇನ್ನೇನು ಊಟ ಮಾಡೋದು ಅಂತ ಇವತ್ತು ಮನೆಗೆ ಬಂದ್ವಿ. ಇವತ್ತುದು ಊಟನ ಇನ್ನೊಂದು ದಿನ ಇಟ್ಕೊಂಡ್ರಾಗುತ್ತೆ, ಯಾವತ್ತಾದರೂ ಹೋದ್ರಾಗುತ್ತೆ ಅಂತ ಬಂದ್ವಿ. ಸೊ ಇವಾಗ ಇವತ್ತಿಂದು ನಮ್ಮದು 5th anniversary day ಹೀಗಿತ್ತು ಕಂಪ್ಲೀಟ್ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೇಗಿತ್ತು ಹಾಗೆ ಯಾರೆಲ್ಲ ವಿಶ್ ಮಾಡಿದ್ರಿ ತುಂಬ ತುಂಬ thanks.